Bajaj Chetak electric electric ಗಾಡಿಲೇ ಇದೊಂದು ಪ್ರೀಮಿಯಂ ಗಾಡಿ ಅಂತ ಹೇಳ್ಬೋದು. ಇದು ನಂದೇ ಗಾಡಿ, ಟ್ವೆಂಟಿ ಟ್ವೆಂಟಿ ಮಾಡಲು. ಇವತ್ತು ಇದನ್ನು ಓಡಿಸೋಣ, ರಿವ್ಯೂ ಮಾಡೋಣ ಬನ್ನಿ. ಏನಕ್ಕಪ್ಪ ಇದನ್ನು ಒಂದು ಪ್ರೀಮಿಯಂ ಗಾಡಿ ಅಂತ ಹೇಳಿದೆ ಅಂದರೆ, ಇದರ ಬಿಲ್ಡ್ ಕ್ವಾಲಿಟಿ ತುಂಬ ಚೆನ್ನಾಗಿದೆ, ನೆಕ್ಸ್ಟ್ ಲೆವೆಲ್ ಅಂತ ಹೇಳ್ಬೋದು. ಫಸ್ಟು ಈ ಗಾಡಿನ ಆನ್ ಮಾಡೋಣ ಬನ್ನಿ. ಡಿ ಆರ್ ಎಲ್ ಬಂದು ತುಂಬ ಬ್ರೈಟ್ ಆಗಿದೆ. ಓ, ಗಾಡಿ ಎಷ್ಟು ದೂರದಿಂದ ಬರ್ತಾಯಿದ್ರು ಕಾಣುತ್ತೆ ಇದು. ಡಿ ಆರ್ ಎಲ್ಲು ಸಖತ್ ಬ್ರೈಟ್ ಇದೆ. ಹತ್ರದಿಂದ ತೋರಿಸ್ತೀನಿ ಬನ್ನಿ. ಚೇತಕ್ ಅಂತ ಹಳೆ ಕಾಲದಲ್ಲಿ ಟೂ ಸ್ಟ್ರೋಕ್ ಗಾಡಿ ಇತ್ತು ನೋಡಿ, ಅದರದ್ದೇ ಹೆಸರು ಇಟ್ಕೊಂಡು ಎಲೆಕ್ಟ್ರಿಕ್ ಗಾಡಿ ಬಿಟ್ಟಿರೋದು. ಯಾಕೆಂದರೆ ಟೂ ಸ್ಟ್ರೋಕ್ ಗಾಡಿ ಮತ್ತೆ ಬಿಡೋಕ್ಕಾಗಲ್ವಲ್ಲ, ಟೂ ಸ್ಟ್ರೋಕ್ ನಿಲ್ಲಿಸಿದ್ದಾನೆ ಇಂಡಿಯಾದಲ್ಲಿ, ನಿಲ್ಲಿಸಿ ಯಾವ ಕಾಲನೇ ಆಗೋಯ್ತು. ನನಗೆ ಈ ಮಿರರ್ಸ್ ಸಖತ್ ಇಷ್ಟ ಆಯಿತು. ಮತ್ತು ಈ ಬಿಲ್ಡ್ ಕ್ವಾಲಿಟಿ ಪ್ರತಿಯೊಂದರಲ್ಲೂ, ಈ ಮಿರರ್ಸಲ್ಲಿ ನೋಡಿ, ಈ ಎಲ್ ಇ ಡಿ ಹೆಡ್ಲೈಟಲ್ಲಿ ನೋಡಿ, ಮತ್ತು ಗಾಡಿ ಬ್ರೇಕ್ಸು, ಮತ್ತು ಪ್ರತಿಯೊಂದರಲ್ಲೂ ಇದ್ರ ಬಿಲ್ಡ್ ಕ್ವಾಲಿಟಿ ಸಖತ್ತಾಗಿದೆ. ಸೊ ಇದು ನಂದೇ ಗಾಡಿ, ಅದರಿಂದ ನಾನು ನಿಮಗೆ ಕಂಪ್ಲೀಟಾಗಿ ಹೇಳ್ಬೋದು ಈ ಗಾಡಿ ಯಾವ ಥರ ಇದೆ, ಹೆಂಗಿದೆ ಅಂತ. ಟ್ವೆಂಟಿ ಫೈವ್ ತೌಸಂಡ್ ಕಿಲೋಮೀಟರ್ಸ್ ಓಡಿದೆ. ಇದುವರೆಗೂ ಮಾಡಿಸಿರೋದು ಒಂದೇ ಸರ್ವೀಸು. ಈಗ ಸೆಕೆಂಡ್ ಸರ್ವಿಸ್ ಮಾಡಿಸ್ಬೇಕು, ಬಟ್ ಟೈಮ್ ಇಲ್ಲ, ಹೋಗೋಕ್ಕಾಗಿಲ್ಲ. ಒಂದೇ ಸರ್ವಿಸ್ ಮಾಡಿಸಿರೋದು, ಅದು ಝೀರೋ ರುಪೀಸ್. ಸರ್ವಿಸ್ ಚಾರ್ಜ್ ಬಂದಿರೋದು ಝೀರೋ ರುಪೀಸ್. ಸೊ ಹಿಂದ್ಗಡೆ ಟೈರು ಸ್ವಲ್ಪ ವೀಕ್ ಇತ್ತು, ಮತ್ತೆ ಮತ್ತೆ ಪಂಚರ್ ಆಗ್ತಿತ್ತು. ಟೈರ್ ಚೇಂಜ್ ಮಾಡಿದ್ದೀವಿ. ಅದು ಬಿಟ್ಟರೆ ಬೇರೆ ಇನ್ನೇನು ಗಾಡಿ ಖರ್ಚೇ ಇಲ್ಲ. ಹೈ ಬೀಮಾರು ಹಾಕಿ ಲೋ ಬೀಮಾರು ಹಾಕಿ ವಿಸಿಬಿಲಿಟಿ ಮಾತ್ರ ಸಖತ್ತಾಗಿದೆ. ನೈಟ್ ಹೊತ್ತು ಓಡ್ಸೋಕೆ ಚೆನ್ನಾಗಿದೆ. ಫ್ರಂಟಲ್ಲಿ ಚೇತಕ್ ಅಂತ ಇಲ್ಲೊಂದು ಲೋಗೋ ಕೊಟ್ಟಿದ್ದಾನೆ. ಮತ್ತು ಇದು ಇದು ಕಂಪ್ಲೀಟು ಫೈಬರ್ ಇದು. ಇನ್ನು ಮಿಕ್ಕಿದ್ದೆಲ್ಲ ಫುಲ್ ಮೆಟಲ್ ಬಾಡಿ ಇದ್ರದ್ದು. ಕಂಪ್ಲೀಟ್ ಮೆಟಲ್ ಬಾಡಿಲಿ ಬಿಲ್ಡ್ ಆಗಿರೋದು ಇದು ಗಾಡಿ. ಮತ್ತು ಇದು ಫುಟ್ ರೆಸ್ಟ್ ನೋಡಿ, ನೀವು ಬೇರೆ ಗಾಡಿ ಫುಟ್ ರೆಸ್ಟ್ ನೋಡ್ಬೋದು ಎಷ್ಟು ಲೋ ಕ್ವಾಲಿಟಿ ಇರುತ್ತೆ ಅಂತ. ಇದ್ರ ಫುಟ್ ರೆಸ್ಟ್ ನೋಡಿ. ಮತ್ತು ಇದನ್ನೆಲ್ಲ ಹೇಗೆ ಕವರ್ ಮಾಡಿದಾನೆ ನೋಡಿ ಇದ್ರದ್ದು. ಆಮೇಲೆ ನೀವು ಬ್ಯಾಕ್ ಬಂದರೆ ಇದು ಸ್ವಲ್ಪ ಏರ್ ವೆಂಟಿಲೇಷನ್ ಥರ ಕೊಟ್ಟಿದ್ದಾನೆ, ಯಾಕೆಂದರೆ ಬ್ಯಾಟ್ರಿ ಹೀಟ್ ಆಗಬಾರ್ದು ಅಂತ. ಬ್ಯಾಟ್ರಿ ಬಂದು ಇದು ಕೆಳಗಡೆ ಇದೆ, ತೋರಿಸ್ತೀನಿ ಆಮೇಲೆ. ಲೇಡೀಸ್ ಫುಟ್ ರೆಸ್ಟ್ ಕ್ವಾಲಿಟಿ ನೋಡಿ, ಸೆಂಟ್ರ್ ಸ್ಟ್ಯಾಂಡ್ ಕೂಡ ಕೊಟ್ಟಿದ್ದಾನೆ, ಸೈಡ್ ಸ್ಟ್ಯಾಂಡು. ಇದ್ರದ್ದು ಬ್ಯಾಟ್ರಿ ಬಂದು ನಿಮಗೆ ಅಲ್ಲಿದೆ ನೋಡಿ, ಕೆಳಗಡೆ ಇದೆ ನೋಡಿ, ಅಲ್ಲಿ ಅಲ್ಲಿ ಇದೆ ಬ್ಯಾಟ್ರಿ.
ಒಂದು ಚಾರ್ಜ್ಗೆ ಎಕೋ ಮೋಡಲ್ಲಿ ಹಂಡ್ರೆಡ್ ಕಿಲೋಮೀಟರ್ಸು, ಸ್ಪೋರ್ಟ್ಸ್ ಮೋಡಲ್ಲಿ ಅರೌಂಡ್ ಏಯ್ಟಿ ಕಿಲೋಮೀಟರ್ಸ್ ಕೊಡುತ್ತೆ ಗಾಡಿ. ಫ್ರಂಟು ಡಿಸ್ಕ್ ಬ್ರೇಕ್ ಕೊಟ್ಟಿದ್ದಾನೆ, ಮತ್ತು ಬ್ಯಾಕು ಡ್ರಮ್ ಬ್ರೇಕ್ ಕೊಟ್ಟಿದ್ದಾನೆ. ಇದು ಪ್ರೀಮಿಯಂ ವೇರಿಯಂಟು ನಾವು ತಗೊಂಡಿದ್ದು. ಎರಡು ವೇರಿಯಂಟ್ ಬರುತ್ತೆ, ಪ್ರೀಮಿಯಂ ಮತ್ತು ಅರ್ಬನ್ ಅಂತ. ಈಗ ಹೊಸ ಗಾಡಿಗಳು ಬಂದು ಇದಕ್ಕಿಂತ ಚೆನ್ನಾಗಿದೆ. ಅದು ಇಲ್ಲಿ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ಎಲ್ಲ ಅಪ್ಗ್ರೇಡ್ ಮಾಡಿದ್ದಾನೆ, ಸ್ವಲ್ಪ ಇನ್ನೂ ಚೆನ್ನಾಗಿ ಬಿಟ್ಟಿದ್ದಾನೆ. ಸ್ವಲ್ಪ ರೇಂಜೆಲ್ಲ ಇನ್ಕ್ರೀಸ್ ಮಾಡಿದ್ದಾನೆ, one twenty one thirty kilometres ಎಲ್ಲ ರೇಂಜ್ ಕೊಡೋ ಥರ ಇನ್ಕ್ರೀಸ್ ಮಾಡಿದ್ದಾನೆ. ಹೊಸ ಹೊಸ ಕಲರ್ಸು ಕೂಡ ಬಿಟ್ಟಿದ್ದಾನೆ. ಗಾಡೀಲಿ ಏನಪ್ಪ ನನಗೆ ಸಖತ್ ಇಷ್ಟ ಆಗೋದು ಅಂದರೆ, ಅವರೇ ಬೈ ಡಿಫಾಲ್ಟ್ ಫುಟ್ ರೆಸ್ಟ್ ಕೊಟ್ಟಿರೋದು. ಈ ಫುಟ್ ರೆಸ್ಟ್ ಬಿಲ್ಡ್ ಕ್ವಾಲಿಟಿ ಇದೆಯಲ್ಲ, ನೆಕ್ಸ್ಟ್ ಲೆವೆಲ್ಲು. ಇದು ಬಿಲ್ಡ್ ಕ್ವಾಲಿಟಿ, ಇಡೀ ಗಾಡಿನೇ ಅಷ್ಟು ಬಿಗಿಯಾಗಿದೆ. ಸೊ ಎಲ್ಲ ಪ್ರತಿಯೊಂದು ಬಿಲ್ಡ್ ಕ್ವಾಲಿಟಿ ಸಖತ್ತಾಗಿದೆ. ಸೊ ಸ್ವಿಚ್ ಗೇರ್ ನೋಡ್ಬೋದು, ಯಾವುದೇ ಸ್ವಿಚಸ್ಸು ಪ್ರಾಬ್ಲಮ್ ಬಂದಿಲ್ಲ ಇದುವರೆಗೂ. ನಾನು ನಿಮಗೆ ಫಸ್ಟು ಡ್ಯಾಶ್ ಎಕ್ಸ್ಪ್ಲೈನ್ ಮಾಡ್ತೀನಿ ಬನ್ನಿ. ಇದು ಫಸ್ಟ್ ಮಾಡಲು ನಾವು ತೊಗೊಂಡಿದ್ದು ಚೇತಕ್ ಅಂತ ಬಿಟ್ಟಾಗ ಇದೇ ಫಸ್ಟ್ ಮಾಡಲ್. ಇಲ್ಲಿ ನೋಡ್ಬೋದು ನಿಮಗೆ ಟೂ ಫೋರ್ ಝೀರೋ ತ್ರೀ. ಇದು two wheeler, four kilo watt watt battery, zero emission. Three ಅಂದರೆ ಏನು ಅಂತ ಗೊತ್ತಿಲ್ಲ, ಕಮೆಂಟ್ ಮಾಡಿ ನೀವೇ ತ್ರೀ ಅಂದರೆ ಏನು ಅಂತ. ಡ್ಯಾಶ್ ಫಸ್ಟು ಇಲ್ಲಿ ಬಂದು ಚೇತಕ್ ಲೋಗೋ ಇದೆ, ಸ್ಪೀಡ್ ತೋರಿಸುತ್ತೆ ಎಷ್ಟಲ್ಲಿ ಹೋಗ್ತಾ ಇದೀವಿ ಅಂತ. ಮತ್ತು ಇದು ರೇಂಜು, ಇದು ಎಷ್ಟು ಕಿಲೋಮೀಟ್ರ್ ಓಡೋ, ಇದು ನ್ಯೂಟ್ರಲ್ಲು ಮತ್ತು ಎಕೋ ಮೋಡು ಮತ್ತು ಸ್ಪೋರ್ಟ್ಸ್ ಮೋಡ್ ಬರುತ್ತೆ ಇಲ್ಲಿ. ಇಲ್ಲಿ ಎಷ್ಟು ಚಾರ್ಜ್ ಇದೆ ಅಂತ ಇದರಲ್ಲಿ ಮೆನ್ಷನ್ ಮಾಡ್ತಿದ್ದಾನೆ ಬಾರಲ್ಲಿ. ನ್ಯೂಟ್ರಲ್ಲು ಇದು ಸರ್ವೀಸು ಡ್ಯೂ ಆಗಿದೆ, ಸರ್ವಿಸ್ ಮಾಡಿಸಿ ಅಂತ ತೋರಿಸ್ತಿದೆ ಅಷ್ಟೇ. ಇದು ಸೈಡ್ ಸ್ಟ್ಯಾಂಡ್ ಆನ್ ಆಗಿದ್ದರೆ ಗಾಡಿ ಸ್ಟಾರ್ಟ್ ಆಗಲ್ಲ. ಗಾಡಿ ಸ್ಟಾರ್ಟ್ ಆಗಲ್ಲ ಅಂದರೆ ಡ್ರೈವ್ ಮೋಡಕ್ಕೆ ಬರಲ್ಲ ಸೈಡ್ ಸ್ಟ್ಯಾಂಡ್ ಇದ್ದರೆ. ಸ್ವಿಚ್ ಗೇರ್ ಎಕ್ಸ್ಪ್ಲೈನ್ ಮಾಡ್ತೀನಿ ಬನ್ನಿ. ಇದು ಬಂದು headlight switch, high beam low beam change ಮಾಡೋದು. ಇದು ಹೆಡ್ಲೈಟ್ ಆಫು ಆನ್ ಮಾಡೋದು. In by default D R L ಹೋಗ್ತಾ ಇರುತ್ತೆ, ಇದನ್ನು ಆನ್ ಮಾಡಿದ್ರೆ ಹೆಡ್ಲೈಟ್ ಆನ್ ಆಗುತ್ತೆ ನೋಡಿ ಅಲ್ಲಿ. ಮತ್ತು ಇದು ಹೈ ಬೀಮು, ಇದು ಲೋ ಬೀಮು, ಇದು ಹೆಡ್ಲೈಟ್ ಆಫ್ ಮಾಡೋದು. ಇದು ನಿಮಗೆ ಬ್ಲೂಟೂತ್ ಕನೆಕ್ಟ್ ಮಾಡ್ಕೊಂಡ್ರೆ ಸಾಂಗು ಪ್ಲೇ ಪಾಸ್ ಮಾಡ್ಬೋದು. ಇದು ಆರನ್ನು, ಇದು ಇಂಡಿಕೇಟರು, ಲೆಫ್ಟ್ ಇಂಡಿಕೇಟರು ಮತ್ತು ಇದು ರೈಟ್ ಇಂಡಿಕೇಟರು. ಇದರಲ್ಲಿ ಯಾವ ಥರ ಇದೆಯಪ್ಪ ಅಂದರೆ ಲೆಫ್ಟ್ ಇಂಡಿಕೇಟರ್ ಲೆಫ್ಟಲ್ಲೇ ಇದೆ, ರೈಟ್ ಇಂಡಿಕೇಟರ್ ರೈಟಲ್ಲೇ ಇದೆ. ಇದನ್ನು ಬಿಟ್ಟರೆ ಇನ್ನೊಂದು ಗಾಡಿ ಅಂದರೆ ಹಾರ್ಲಿ ಡೇವಿಡ್ಸನಲ್ಲಿ ಈ ಥರ ಸಿಸ್ಟಮ್ ಇದೆ. ಅದನ್ನು ಬಿಟ್ಟರೆ ಇದು ಇದರಲ್ಲೇ ನಾನು ನೋಡ್ತಾ ಇರೋದು. ಬಂದು ನಿಮಗೆ ಡ್ರೈವ್ ಮೋಡ್ ಚೇಂಜ್ ಮಾಡೋದು, drive mode, sports, eco mode change ಮಾಡೋದು. ಇದು ರಿವರ್ಸು. ಮತ್ತು ಇದು ಸಿಂಗಲ್ ಪ್ರೆಸ್ ಮಾಡಿದ್ರೆ ಇಲ್ಲಿ boot space, front boot space open ಆಗುತ್ತೆ. ಮತ್ತು ಇದನ್ನು ಲಾಂಗಾಗಿ ಪ್ರೆಸ್ ಮಾಡಿದ್ರೆ ಅಂಡರ್ ಸೀಟ್ ಸ್ಟೋರೇಜ್ ಓಪನ್ ಆಗುತ್ತೆ. ಟ್ರಿಪ್ ಟ್ರಿಪ್ ಚೇಂಜ್ ಮಾಡೋದು ಇಲ್ಲಿ ತೋರಿಸುತ್ತೆ ನೋಡಿ ಈಗ.
ಇದರಲ್ಲಿ ಫ್ರಂಟ್ ಸ್ಟೋರೇಜ್ ಕೂಡ ಇದೆ. ಚೇತಕ್ಕಲ್ಲಿ, ಹಳೆ ಚೇತಕ್ಕಲ್ಲಿ ಯಾವ ಥರ ಬರ್ತಿತ್ತೋ ಅದೇ ಥರ ಕೊಟ್ಟಿದ್ದಾನೆ ಇದರಲ್ಲೂ. ಇದ್ರ ಕೀ ಫಾಬೇ ಒಂಥರ ಸಖತ್ತಾಗಿದೆ ನೋಡಿ. ಇದು ಇದೇ ಕೀ ಫಾಬು. ಇದು ಒತ್ತಿದ್ರೆ ನಿಮಗೆ ನಾಲ್ಕು indicator at a time on ಆಗುತ್ತೆ. ಅಂದರೆ ಹಜಾರ್ಡ್ ಲೈಟ್ ಥರ ಕೆಲಸ ಮಾಡುತ್ತೆ. ನೀವೆಲ್ಲರೂ ಪಾರ್ಕ್ ಮಾಡಿದಾಗ ನಿಮ್ಮ ಗಾಡಿ ಗೊತ್ತಾಗಲಿಲ್ಲ ಎಲ್ಲಿ ನಿಲ್ಸಿದೀವಿ ಅಂದರೆ ಇದು ಒತ್ತಿದ್ರೆ ಆಟೋಮೆಟಿಕ್ಕು ನಾಲ್ಕು ಇಂಡಿಕೇಟರು ಆನ್ ಆಗುತ್ತೆ. ಈ ಥರ ಕೀ ಫಾಬು ಬಿ ಎಮ್ ಡಬ್ಲ್ಯೂಲಿ ನೋಡಿದ್ದೀನಿ ಈ ಥರ ಕೀ ಫಾಬು. ಅದನ್ನು ಬಿಟ್ಟರೆ ಇದೇ ಮತ್ತೆ ನಾನು ನೋಡಿದ್ದು. ಇದರಲ್ಲಿ keyless entry, B M W, Ducati ಅದರಲ್ಲೆಲ್ಲ ಇದೆ ಕೀಲೆಸ್ ಎಂಟ್ರಿ. ಅದೇ ಸೇಮ್ ಕೀಲೆಸ್ ಎಂಟ್ರಿ ಕಾರಲ್ಲೆಲ್ಲ ಬರುತ್ತಲ್ಲ ಅದೇ ಥರ ನೋಡಿ ಇಲ್ಲಿ ಬಟನ್ ಬಟನ್ ಸ್ಟಾರ್ಟು. ಸೊ ಇದನ್ನು ಜಸ್ಟ್ ನೀವು ಜೋಬ್ ಒಳಗಡೆ ಇಟ್ಕೊಂಡು ಹೋಗೋದಷ್ಟೇ. ನೋಡಿ, ಇದನ್ನು ಲಾಂಗ್ ಪ್ರೆಸ್ ಮಾಡಿದ್ರೆ ಅಂಡರ್ ಸ್ಟೋರೇಜ್ ಓಪನ್ ಆಗುತ್ತೆ. ಇದೆ ನೋಡಿ, ಅಂಡರ್ ಸೀಟ್ ಸ್ಟೋರೇಜ್ ಇಷ್ಟಿದೆ ನೋಡಿ. ಸೊ ಇದು ಬಂದು ಚಾರ್ಜರು, ನಾರ್ಮಲ್ ಚಾರ್ಜರು, ನೀವು ಎಲ್ಲಿ ಬೇಕಾದರೂ ಪ್ಲಗ್ ಮಾಡ್ಕೋಬೋದು. ಓಕೆ, ಇದು ಸ್ವಲ್ಪ ಕಾಂಪ್ಯಾಕ್ಟ್ ಚಾರ್ಜರ್ ಇದ್ರದ್ದು ಕೊಟ್ಟಿರೋದು. ಇಲ್ಲಿ ಒಂದು ಸೇಫ್ಟಿ ಕೊಟ್ಟಿದ್ದಾನೆ. ಓಕೆ, ಇದಿಷ್ಟು ಗಾಡಿ ಬಗ್ಗೆ. ನಾನು ನ್ಯೂಟ್ರಲ್ ಇದೆ, ಆಕ್ಸಿಲೇಟರ್ ಕೊಟ್ಟರು ಮೂವ್ ಆಗಲ್ಲ. ಬ್ರೇಕ್ ಇಟ್ಕೊಂಡು ಡಿ ಬಟನ್ ಒತ್ತಿದ್ರೆ ಡ್ರೈವ್ ಮಾಡೋಕೆ ಬಂತೀಗ. ಸೊ ಫಸ್ಟು ಎಷ್ಟು ಟಾಪ್ ಸ್ಪೀಡ್ ಹೊಡೆಯುತ್ತೆ ಅಂತ ನೋಡೋಣ ಬನ್ನಿ. ನೋಡಿ, ಇದು ಹೋಗೋದು ಇಷ್ಟೇ, ಸೆವೆಂಟಿ ಅಷ್ಟೇ ಟಾಪ್ ಸ್ಪೀಡ್ ಇದ್ರದ್ದು. ಯಾಕೆಂದರೆ ಸೆವೆಂಟಿ ಆದಮೇಲೆ ಲಿಮಿಟರ್ ಇದೆ. ಸೆವೆಂಟಿ ತನಕ ತುಂಬ ಫಾಸ್ಟಾಗಿ ಹೋಗುತ್ತೆ. ಆಮೇಲೆ ಸೆವೆಂಟಿ ಆದಮೇಲೆ ನಾವು ಎಷ್ಟೇ ಆಕ್ಸಿಲರೇಟ್ ಮಾಡಿದ್ರು ಅದು ಮೂವ್ ಆಗಲ್ಲ. ನೋಡಿ, ಈಗ ಸೆವೆಂಟಿ ತನಕ ಕಿತ್ಕೊಂಡು ಹೋಗುತ್ತೆ. ನೋಡಿ, ಇನ್ನೂ ಕೊಡ್ತಾನೆ ಇದ್ದೀನಿ, ಆಕ್ಸಿಲರೇಟ್ ಮಾಡ್ತಾನೆ ಇದ್ದೀನಿ, ಬಟ್ ಗಾಡಿ ಮೂವ್ ಆಗ್ತಾ ಇಲ್ಲ. ಸೆವೆಂಟಿ ಅಷ್ಟೇ. ನಾವೆಷ್ಟೇ ಆಕ್ಸಿಲರೇಟ್ ಮಾಡಿದ್ರು ನೋಡಿ, ನಾನು ಫುಲ್ ಮಾಡಿದ್ದೀನಿ ಆಕ್ಸಿಲರೇಷನ್. ನೋಡಿ, ಸೆವೆಂಟಿ ಆದಮೇಲೆ ಲಿಮಿಟರ್ ಇದೆ ಇದು.
ಹಾರನ್ನು ತುಂಬ ಚೆನ್ನಾಗಿದೆ. ನೋಡಿ, ಬಜಾಜ್ ಅಂದರೆ ಕ್ವಾಲಿಟಿ, ಬಜಾಜ್ ಅಂದರೆ ರಿಲಯಬಲ್. ನಮ್ಮ ಇಂಡಿಯನ್ ಕಂಪನಿ ಒಂದು ಈ ರೇಂಜಿಗೆ ಟೆಕ್ಕು ಮತ್ತು ಕ್ವಾಲಿಟಿ ಕೊಟ್ಟಾಗ ನಾವು ಅದಕ್ಕೆ ಸಪೋರ್ಟ್ ಮಾಡಬೇಕು. ಎಲೆಕ್ಟ್ರಿಕ್ ಗಾಡೀಲಿ ಓವರಾಲು ರ್ಯಾಂಕಿಂಗ್ ಕೊಡಬೇಕು ಅಂದರೆ ನಾನು ಫಸ್ಟ್ ಪ್ಲೇಸ್ ಬಂದು ಚೇತಕ್ ಕೊಡ್ತೀನಿ, ಯಾಕೆ ಅಂತ ಆಮೇಲೆ ಹೇಳ್ತೀನಿ. ಸೆಕೆಂಡ್ ಪ್ಲೇಸ್ ಬಂದು ಓಲಾ, ಥರ್ಡ್ ಪ್ಲೇಸು ಏಥರು ಮತ್ತು I cube, T V S I cube. ನಾನು ಹೇಳ್ತೀನಿ ಫಸ್ಟ್ ಪ್ಲೇಸ್ ಯಾಕೆ ಚೇತಕ್ಕು ಕೊಡ್ತೀನಿ ಅಂತ. ಈಗ ಬಂದಿದೆಯಲ್ಲ ಮಾಡಲ್ಲು, ಹೊಸ ಮಾಡಲ್ಲು, ಅದು ತುಂಬ ಅಪ್ಗ್ರೇಡ್ ಮಾಡಿ ಸಖತ್ತಾಗಿದೆ ಗಾಡಿ. ಹೇಳ್ಬೇಕು ಅಂದರೆ ಇಲ್ಲಾಂದ್ರೂ one thirty one thirty five kilometres range claim ಮಾಡಿದ್ದಾನೆ. ಸೊ ಅದಲ್ಲದೆ ಬಿಲ್ಡ್ ಕ್ವಾಲಿಟಿ ನಮಗೆ ಇಲ್ಲಿ ಹಳ್ಳಿ ಕಡೆ ನೀವು ಈ ಬೇರೆದು ಯಾರೋ ಹೇಳ್ತಾರೆ ಅಂತ ಗಾಡಿಗಳು ತಗೋಬೇಡಿ. ನಮ್ಮ ಹಳ್ಳಿ ಕಡೆ ಬೇಕಾಗಿರೋದು ಮೇಯ್ನ್ ಬಿಲ್ಡ್ ಕ್ವಾಲಿಟಿ. ತುಂಬ ತೂಕ ಎಲ್ಲ ಏರಿದ್ದೀವಿ ಗಾಡೀಲಿ, ದಿನ ಹುಲ್ಲು ಮತ್ತು ಏನೇ ನಮ್ಮ ಮನೇಲಿ ಏನೇ ಸಾಗಿಸ್ಬೇಕು ಅಂದರೆ ಇದರಲ್ಲೇ ಸಾಗಿಸಿರೋದು. ಕ್ವಾಲಿಟಿ ಮಾತ್ರ ಅಲ್ಟಿಮೇಟ್ ಆಗಿದೆ, ನೆಕ್ಸ್ಟ್ ಲೆವೆಲ್ ಅಂತ ಹೇಳ್ಬೋದು. ಅದರಿಂದ ನಾನು ಇದಕ್ಕೆ ಫಸ್ಟ್ ರ್ಯಾಂಕ್ ಕೊಟ್ಟಿದ್ದು. ಏನಕ್ಕೆ ಅಂದರೆ ರಿಲಿಯೇಬಲ್. ನೀವು ರೇಂಜು ರೇಂಜ್ ಬಂದು ಈಗ ಬೇರೆಯವರೆಲ್ಲ ಒನ್ ಏಯ್ಟಿ ಕಿಲೋಮೀಟರ್ಸ್ ರೇಂಜ್ ಅಂತ ಹೇಳ್ತಾರೆ, ಬಟ್ ಕೊಡ್ಬೇಕಾದ್ರೆ ನಿಮಗೆ ಒನ್ ತರ್ಟಿ ಒನ್ ಟ್ವೆಂಟಿನೇ ಕೊಡೋದು. ಬಟ್ ಬಜಾಜ್ ಅವನು ಫಾಲ್ಸ್ ಕ್ಲೈಮ್ ಮಾಡಿಲ್ಲ. ಇದರಲ್ಲೂ ಅಷ್ಟೇ ಹಂಡ್ರೆಡ್ ಹೇಳ್ದ ರೇಂಜು ಹಂಡ್ರೆಡ್ ಕೊಡ್ತಿದೆ ನನಗೆ, ಹಂಡ್ರೆಡ್ಗಿಂತ ಜಾಸ್ತಿನೇ ಬರುತ್ತೆ ಒಂದೊಂದು ಸಲ ಎಕೋ ಮಾಡಲ್ ಹೋದರೆ. ಸ್ಪೋರ್ಟ್ಸ್ ಮಾಡಲ್ ಹೋದರೆ ಅಬ್ಸಲ್ಯೂಟ್ಲಿ ಕಡಿಮೆ ಆಗುತ್ತೆ, ಒಂದೊಂದು ಸಲ ಏಯ್ಟಿ ಫೈವ್ ಕೊಡುತ್ತೆ, that's okay. But ಬೇರೆ ಗಾಡಿಗಳು ನಾನು ನೋಡಿದ್ದೀನಿ one eighty five two hundred ಎಲ್ಲ ಕ್ಲೈಮ್ ಮಾಡ್ತಾರೆ, ಗಾಡಿ ಓಡಿಸಿದಾಗ ಬರೋದೇ ಒನ್ ಟ್ವೆಂಟಿ ಒನ್ ತರ್ಟಿ. ನಾನು ಏನಕ್ಕೆ ಈ ಹೇಳ್ತಾ ಇದ್ದೀನಿ ಅಂದರೆ, ನಾನು ಎಲ್ಲ ಎಲೆಕ್ಟ್ರಿಕ್ ಗಾಡಿ ಓಡಿಸಿದ್ದೀನಿ. ಯಾವ್ದ್ಯಾವ್ದು ಓಡಿಸಿದ್ದೀನಿ ಅಂದರೆ, ಓಲಾ ಎಲೆಕ್ಟ್ರಿಕ್ಕು ನನ್ನ ಹತ್ರನೇ ಇತ್ತು, ನಾನೇ ತಗೊಂಡಿದ್ದೆ, ಒಂದು ವರ್ಷ ಇಟ್ಕೊಂಡಿದ್ದೆ, ಸೇಲ್ ಮಾಡಿದೆ ಈಗ. ಆಮೇಲೆ T V S I cube ಓಡಿಸಿದ್ದೀನಿ, ಆಮೇಲೆ Ather Ather four fifty X ಅದನ್ನು ಕೂಡ ಓಡಿಸಿದ್ದೀನಿ. ಇದನ್ನೆಲ್ಲ ಕಂಪೇರ್ ಮಾಡಿದ್ರೆ build quality no one can match Bajaj. ಇದು ಬಂದು ಬಜಾಜ್ ಏನಕ್ಕೆ ಫಸ್ಟ್ ಪ್ಲೇಸ್ ಕೊಡ್ತೀನಿ ಅಂತ ಆಯಿತು. ಈಗ ನಾನು ಓಲಾಗೆ ಯಾಕೆ ಸೆಕೆಂಡ್ ಪ್ಲೇಸ್ ಕೊಡ್ತೀನಿ? ಸೊ ನಂದೇ ಓಲಾ ಗಾಡಿ ತಂದು ರಿವ್ಯೂ ಮಾಡ್ತೀನಿ. ಮತ್ತೆ ಓಲಾ ಎಲೆಕ್ಟ್ರಿಕ್ ಏನಕ್ಕೆ ಸೆಕೆಂಡ್ ಪ್ಲೇಸ್ ಕೊಡ್ತೀನಿ ಅಂದರೆ, ಒಂದು ಅದ್ರ ಟೆಕ್ಕು, ಟಚ್ ಸ್ಕ್ರೀನ್ ಆಗ್ಬೋದು, ಮ್ಯಾಪ್ ಆಗ್ಬೋದು, ಆಮೇಲೆ ಅದರದ್ದು ಸಸ್ಪೆನ್ಷನ್ ಸಸ್ಪೆನ್ಷನ್ ಆಗ್ಬೋದು, ಹಿಲ್ ಹೋಲ್ಡ್ ಕಂಟ್ರೋಲ್ ಇದೆ, ಮತ್ತು ಕ್ರೂಸ್ ಕಂಟ್ರೋಲ್ ಇದೆ. ಏನೇನು ಕೊಡ್ಬೋದು ನಿಮಗೆ ಒಂದು ಬೈಕಲ್ಲಿ, ಒಂದು ಎಲೆಕ್ಟ್ರಿಕ್ ಸ್ಕೂಟಿಲಿ ಎಲ್ಲ ಕೊಟ್ಬಿಟ್ಟಿದ್ದಾನೆ ಓಲಾದಲ್ಲಿ. ಮತ್ತು ಅವಾಗ ಅವಾಗ ಸಾಫ್ಟ್ವೇರ್ ಅಪ್ಡೇಟ್ ಬಿಡ್ ಬಿಡ್ತಾ ಇರ್ತಾನೆ, ನಾವೇ ಮನೇಲಿ ವೈಫೈ ಕನೆಕ್ಟ್ ಮಾಡ್ಕೊಂಡು ಅಪ್ಡೇಟ್ ಮಾಡ್ಕೋಬೋದು.
ಮತ್ತು ಅದನ್ನು ಏನಕ್ಕೆ ನಾನು ಫಸ್ಟ್ ಪ್ಲೇಸ್ ಕೊಡಲಿಲ್ಲ ಓಲಾಗೆ ಅನ್ನೋದಕ್ಕೆ, ಅದು ಸರ್ವಿಸ್ ಸ್ವಲ್ಪ ಅಷ್ಟು ಕಾನ್ಸಂಟ್ರೇಟ್ ಮಾಡ್ತಾ ಇಲ್ಲ ಓಲಾದವರು. ಸೇಲ್ಸ್ಗೆ ತುಂಬ ಕಾನ್ಸಂಟ್ರೇಟ್ ಮಾಡ್ತಾ ಇದ್ದಾರೆ. ಮೈಸೂರಲ್ಲೇ ಓಲಾ ಶೋರೂಮು ನಾಲ್ಕು ಐದು ಇದೆ ಓಲಾ ಶೋರೂಮು. ಬಟ್ ಸರ್ವಿಸ್ ಮಾಡೋದು ಒಂದೋ ಎರಡೋ ಕಡೆ ಮಾಡ್ತಾರೆ. ಬಟ್ ಅದಕ್ಕೆ ಸೇಲ್ಸ್ ತುಂಬ ಜಾಸ್ತಿ ಆಗ್ಬಿಟ್ಟಿದೆ, ಗಾಡಿಗಳು ಅಷ್ಟೇ ಸರ್ವಿಸಿಗೆ ಬರ್ತವೆ, ಅದನ್ನು ಮೇಂಟೈನ್ ಮಾಡೋಕೆ ಆಗ್ತಾ ಇಲ್ಲ ಇವ್ರ ಕೈಲಿ. ಇನ್ನು ಮಿಕ್ಕಿದ್ದು ತುಂಬ ಹೇಳೋದಿದೆ, ಓಲಾ ಗಾಡಿ ರಿವ್ಯೂ ಮಾಡ್ಬೇಕಾದ್ರೆ ನಾನು ಹೇಳ್ತೀನಿ ಅದನ್ನೆಲ್ಲ. ಸದ್ಯಕ್ಕೆ ಬಜಾಜ್ ಬಗ್ಗೆ ಬರೋಣ. ಬಿಲ್ಡ್ ಕ್ವಾಲಿಟಿ ಮತ್ತು ಪಾರ್ಟ್ಸ್ ಅವೈಲಬಿಲಿಟಿ ಮತ್ತು ಸರ್ವಿಸ್ ಇಂಟರ್ವಲ್ಲು, ಸರ್ವಿಸ್ ಚಾರ್ಜಸ್ಸು, ಇದು ಮೂರನ್ನು ಅಫೋರ್ಡಬಲ್ ಆಗಿ ಕೊಡೋನು ಅಂದರೆ ಬಜಾಜ್. ನಾನು ಯಾವುದೇ ಬ್ರ್ಯಾಂಡ್ ಹೇಟ್ ಮಾಡ್ತಿಲ್ಲ, ಯಾವುದು ಎಲ್ಲ ಗಾಡಿನೂ ತುಂಬ ಚೆನ್ನಾಗಿದೆ, ನಾಲ್ಕೂ ತುಂಬ ಚೆನ್ನಾಗಿದೆ. ಬಟ್ ಅದರಲ್ಲಿ ಸ್ವಲ್ಪ ನಮ್ಮ ಇಂಡಿಯನ್ ಕಂಡೀಷನ್ಸ್ಗೆ ರಿಲಿಯಬಲ್ ಅಂತ ಗಾಡಿ ಅನ್ಸೋದು ಅಂದರೆ ಇದೇನೆ. ಬಜಾಜ್ ಆಗ್ಬೋದು, ಏಥರ್ ಆಗ್ಬೋದು, ಟಿ ವಿ ಎಸ್ ಆಗ್ಬೋದು, ಮತ್ತು ಓಲಾ ಆಗ್ಬೋದು, ನಾಲ್ಕು ಇಂಡಿಯನ್ ಬ್ರ್ಯಾಂಡೇ. ಫಸ್ಟು ಒಂದನ್ನು ಕ್ಲಿಯರ್ ಮಾಡಬೇಕು, E Vs are not replacement for petrol or diesel vehicles, that is for sure. ನೀವು ಸಿ ಎನ್ ಜಿ ಸಪೋರ್ಟ್ ಮಾಡಿ, ಬಟ್ ಇ ವಿಸು ಪೆಟ್ರೋಲ್ ಮತ್ತು ಡೀಸೆಲ್ಗೆ ರೀಪ್ಲೇಸ್ಮೆಂಟು ಅಂತ ಹೇಳೋಕ್ಕೆ ಆಗಲ್ಲ. ಇದೇನಿದ್ರು ಇಲ್ಲೇ ಹತ್ತತ್ರದಲ್ಲಿ ಓಡಾಡ್ಕೊಳಕ್ಕೆ ಅಷ್ಟೇ. ಇವತ್ತಿಗಿಷ್ಟು ಚೇತಕ್ ಬಗ್ಗೆ, ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್.